você amado. ರಾಜ್ಯದಲ್ಲಿ ಮೆಕ್ಕೆಜೋಳ ಬೆಳ ರೈತರಿಗೆ ಬೆಲೆ ಇಲ್ಲ ಕಳೆದ ತಿಂಗಳ ನಮಗೂ ಎರಡ್ ಸಾವಿರದ ಮುನ್ನೂರು ನಾಲ್ಕುನೂರು ರೂಪಾಯಿ ಬೆಲೆ ಇತ್ತು ಈ ಈ ಸಲ ಈಗ ನಮ್ಗೆ ಏನೈತಿ ಒಂದ್ ಸಾವಿರ ಒಂದ್ ಸಾವಿರದ ಒಂದ್ನೂರು ನೂರು ಮುನ್ನೂರು ರೂಪಾಯಿ ಬೆಲೆ ಹದಿನೈದುನೂರು ತನ ಅಷ್ಟೇ ಮಾರಾಟ ಆಗುತ್ತೆ ಇದಕ್ಕಿಂತ ಹೆಚ್ಚಿಗೆ ಬೆಲೆ ಹೋಗಿಲ್ಲ ರೈತ ನಾವು ಗೊಬ್ಬರ ಬೀಜ ಎಲ್ಲ ಬಿತ್ತಿದ್ ಖರ್ಚಾಯ್ತು ಒಂದ್ ಎಕ್ರೆಕ್ ಮೂವತ್ತ ನಲವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಇವತ್ತು ನಮ್ಗೆ ಬೆಲೆ ಇಲ್ಲದಂತಿ ಶೀಘ್ರದಲ್ಲಿ ಸರ್ಕಾರ ಇವತ್ತು ಬೆಂಬಲ ಬೆಲೆನ ಕೇಂದ್ರ ಸರ್ಕಾರ ಏನೈತಿ ಇಪ್ಪತ್ನಾಲ್ಕುನೂರು ರೂಪಾಯಿ ಘೋಷಣೆ ಮಾಡ್ಯಾರ ಅದರ ಅದರ ರೇಟ್ಗೆ ಅದರನ್ನು ಖರೀದಿ ಕೇಂದ್ರ ತೆರೆದು ಅನುಕೂಲ ಮಾಡಬೇಕು ಅಂತ ನಾವು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿವಿ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿ ಮನವಿ ಸಲ್ಲಿಸಿವಿ ಜೀವನಂದ ಪಾಟೀಲ್ ಸಕ್ರೆ ಕಾರ್ಖಾನೆ ಮಾರುಕಟ್ಟೆ ಸಚಿವರಿಗೆ ಮನವಿ ಸಲ್ಲಿಸಿವಿ ರಾಯರೆಡ್ಡಿ ಸಾಹೇಬ್ರಿಗೂ ಮನವಿ ಸಲ್ಲಿಸಿವಿ ತಹಸ ಎಲ್ಬರ್ಗ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿವಿ ಸಲ್ಲಿಸಿದ್ರಿಂದ ನಿಮ್ಮವರೆಗೆ ಖರೀದಿ ಕೇಂದ್ರ ತೆರೆದಿಲ್ಲ ಶೀಘ್ರದಲ್ಲಿ ಖರೀದಿ ಕೇಂದ್ರ ತೆರೆದು ಒಬ್ಬ ರೈತರಿಂದ ಮೂವತ್ತೈದರಿಂದ ನಲ್ವತ್ತು ನಲವತ್ತೈದಿಂದ ಐವತ್ತು ಕ್ವಿಂಟಲ್ ಖರೀದಿ ಮಾಡ್ಬೇಕು ಖರೀದಿ ಮಾಡಿದ ಒಂದು ತಿಂಗಳಲ್ಲಿ ಅಮೌಂಟ್ ಹಾಕ್ಬೇಕಂದು ಶೀಘ್ರದಲ್ಲಿ ಕಚಾರದ ಅನುಕೂಲ ಮಾಡಬೇಕು ಎಲ್ಲ ಮಾರ್ಕೆಟ್ ಮೇಲೆ ಖರೀದಿ ಕೇಂದ್ರ ತರದ್ರು ಉಪ ಪ್ರಯೋಜನ ಆಗೋದಿಲ್ಲ ಶೀಘ್ರದಲ್ಲಿ ಖರೀದಿ ಕೇಂದ್ರ ಹೇಳಿ ನಾವು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂಡವರು ಮಾಧ್ಯಮ ಮೂಲಕ ಮನೆ ಮಾಡ್ಕೊಂಡು ಧನ್ಯವಾದಗಳು